ಹಾಯ್ ಹಲೋ ನಮಸ್ಕಾರ, ಸಿರಿ ಸಿರಿ ಅಡಿಗೆಗೆ ಸ್ವಾಗತ. ಇವತ್ತು ನಾನು ಮೆಂತಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಒಂದೆರಡು ಕಪ್ಪು ತೊಗರಿಬೇಳೆ ಹಾಕ್ಲತ್ತೀನಿ. ಸಣ್ಣ ಕಪ್ ಐತೆ ನೋಡ್ರಿ, ಇದರ್ಲಿಂದ ಎರಡು ಕಪ್ ತೊಗರಿಬೇಳೆ ಹಾಕಿ ಈಗ ಎರಡು ಕೆಪ್ಪಿ ತೊಳ್ಕೊತೀನಿ ರೀ. ತೊಳ್ಕೊಂಡು ಇವು ಕುದಿಸ್ಲಾಕ ಇಡ್ತೀನಿ ರೀ. ಇಲ್ಲಿ ಮೆಂತಿ ಪಲ್ಯ ತೊಳಿಲಕ್ಕ ಇಟ್ಕೊಂಡೀನಿ ನೋಡ್ರಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಾಡ್ತೀನಿ ರೀ. ಇಲ್ಲಿ ಟಮಟ ಉಳ್ಳಾಗಡ್ಡಿ ಮೂರು ಟಮಟ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಇವು ತೊಳ್ಯಕ್ಕೆ ಹಾಕಿ ಕುದಿಸ್ಲಕ್ಕ ಇಡ್ತೇವೆ ರೀ. ತೊಳೆದು ಕುದಿಸ್ಲಕ್ಕ ಇಡ್ತೇವೆ. ಈಗ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ ಗ್ಯಾಸು. ಈಗ ಬ್ಯಾಳೆ ಕುದಿಸ್ಲಕ್ಕ ಇಡ್ತೇವೆ ರೀ. ಚಂದ ಎರಡು ಕೆಪ್ಪಿ ತೊಳ್ಕೊಂಡಿದ್ದೆ. ಈಗ ಬ್ಯಾಳೆ ಕುದಿಸ್ಲಕ್ಕ ಇಡ್ತೀನಿ ನೋಡ್ರಿ. ಇವು ಕುದಿಬೇಕ್ರಿ. ಇವು ಒಂದು ಏಯ್ಟಿ ಪರ್ಸೆಂಟ್ ಕುದಿಬೇಕ್ರಿ. ಕುದ್ದಿದ ಮೇಲೆ ತೆಕ್ಕೊಂಡು ಇಟ್ಕೋಬೇಕ್ರಿ. ಮುಚ್ಚಿಡ್ತೀನಿ ರೀ. ಇದು ಕುದ್ದದ ನೋಡ್ರಿ. ಈಗ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಕುದ್ದದ ರೀ. ಇನ್ನೊಂದು ಟೆನ್ ಪರ್ಸೆಂಟ್ ಕುದಿಬೇಕು. ಟೆನ್ ಪರ್ಸೆಂಟ್ ಕುದ್ರೆ ಪೂರಾ ಕಂಪ್ಲೀಟ್ ಆಯ್ತು ಇದು. ಇದು ಆ ಕಡೆ ಇಟ್ಕೋತೀನಿ, ಈ ಕಡೆ ಗ್ಯಾಸ್ ಮೇಲೆ. ಇಲ್ಲೊಂದು ಪಾತ್ರೆ ಇಟ್ಕೊಂಡಿನಿ ನೋಡ್ರಿ. ಸ್ವಲ್ಪ ಕಾಯ್ಬೇಕ್ರಿ. ಕಾಯ್ಮೇಲೆ ಎಣ್ಣೆ ಹಾಕೋಬೇಕ್ರಿ ಅದಕ್ಕೆ. ಚಂದ ಕಾಯ್ದದ ನೋಡ್ರಿ, ನೀರೆಲ್ಲ ಹೋಗ್ಯಾವ. ಎಣ್ಣೆ ಹಾಕೋಬೇಕ್ರಿ. ಒಂದು ಮೂರು ಸ್ಪೂನ್ ಹಾಕೋಬೇಕ್ರಿ ಎಣ್ಣೆ. ಮೂರು ಸ್ಪೂನ್ ಆದ್ರೆ ಸಾಕ್ರಿ. ಈ ಎಣ್ಣೆನೂ ಕಾಯ್ದದ್ರಿ. ಒಂದು ಚಮಚ ಸಾಸಿವೆ ಹಾಕೋಬೇಕ್ರಿ. ಮತ್ತು ಒಂದು ಅರ್ಧ ಚಮಚ ಜೀರಿಗೆ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಲ್ಲ ರೀ, ಆ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಇದು ಸ್ವಲ್ಪ ಕೆಂಪಗಾಗತನ ಫ್ರೈ ಮಾಡ್ಬೇಕ್ರಿ.
ಕರಿಬೇವು ಹಾಕೋಬೇಕ್ರಿ ಸ್ವಲ್ಪ. ಇವೆಲ್ಲ ಸ್ವಲ್ಪ ಕೆಂಪಗಾಗತ್ತನ ಫ್ರೈ ಮಾಡ್ಬೇಕ್ರಿ. ಇವಾಗ ಫ್ರೈ ಆಗ್ಯಾವ ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ ರೀ. ನೀರು ಹಾಕೊಂಡು ಟಮಾಟೊ ಹಾಕೋತೀನಿ ರೀ. ಟಮಾಟೊ ಒಂದು ಮೂರು ಸೈಜ್ ಇಟ್ಕೊಂಡಿನಿ ನೋಡ್ರಿ. ಹಾಕೋತೀನಿ. ಒಂದು ಸ್ಪೂನು ಉಪ್ಪು ಹಾಕೋತೀನಿ ರೀ. ಕೈ ಆಡಿಸ್ಬೇಕ್ರಿ. ಅರಿಶಿನ ಒಂದು ಸ್ಪೂನ್ ರೀ. ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋಬೇಕ್ರಿ ಒಂದು ಸ್ಪೂನು. ಸ್ವಲ್ಪ ಮೆತ್ತಗಾಗತ್ತನ ಮುಚ್ಚಿಡ್ಬೇಕ್ರಿ. ಇವಾಗ ತೆಗೆದು ನೋಡರ್ರಿ, ಮೆತ್ತಗಾಗ್ಯಾವ ನೋಡ್ರಿ ಈಗ ಟಮಾಟ ಎಲ್ಲ. ಒಂದ್ ಸ್ವಲ್ಪ ಉಳ್ಳಾಗಡ್ಡಿನೂ ಹಾಕೊಂಡಿನ್ರಿ, ಅದು ಮೆತ್ತಗಾಗ್ಯಾವ್ರಿ. ಈಗ ಎರಡು ಸ್ಪೂನು ಖಾರ ಹಾಕೋಬೇಕ್ರಿ. ಒಣಗಿದ ಮೆಣಸಿನ್ಕಾಯಿ ಖಾರ ಅದ ರೀ. ನಾವು ಸ್ವಲ್ಪ ಖಾರ ಜಾಸ್ತಿನೇ ಊಟ ಮಾಡ್ತೀವ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೊಂಡೇನ್ರಿ. ಇವಾಗ ಮೆಂತ್ಯ ಪಲ್ಯ ಹಾಕೋಬೇಕ್ರಿ. ಇದು ಒಂದ್ ಹೂಡ್ ಅದ ನೋಡ್ರಿ ಮೆಂತ್ಯ ಪಲ್ಯ. ಚಂದ ಎರಡು ಸರ್ತಿ ತೊಳೆದು ಇಟ್ಕೊಂಡೇನ್ರಿ, ಮಣ್ಣದು ಇರ್ತದಿಲ್ಲ ರೀ. ಸ್ವಲ್ಪ ಉಳ್ಳಾಗಡ್ಡಿ ಇದ್ದು ಎಲ್ಲ ರೀ, ಇವು ಹಾಕೋಬೇಕ್ರಿ. ಚಂದ ತಿರುಗಿಸ್ಬೇಕ್ರಿ ಇವು. ಎಣ್ಣೆಗೆ ಈಗ ಫ್ರೈ ಮಾಡ್ಬೇಕ್ರಿ.
ಸ್ವಲ್ಪ ಕೆಳಗ ಮ್ಯಾಲ ಚಂದ ಮಾಡಿದ್ರೆ ಚಂದ ಕುದೀತದ್ರಿ ಈಗ ಮೆಂತಿ ಪಲ್ಯ. ಮುಚ್ಚಿಡಾರ್ರಿ ಈಗ ಸ್ವಲ್ಪ ಮುಚ್ಚಿಟ್ರೆ ಮೆತ್ತಗಾಯ್ತದ್ರಿ ಮೆಂತಿ ಪಲ್ಯನು. ಇವಾಗ ತೆಗ್ದು ನೋಡಾರ್ರಿ, ಕುದ್ದದ್ ನೋಡ್ರಿ ಮೆಂತಿ ಪಲ್ಯ ಕೂಡ. ಈಗ ಇದಕ್ಕೂ ಅವು ಕುದ್ದಿನ ಬ್ಯಾಳಿ ಸೇರಿಸ್ಬೇಕ್ರಿ. ಈಗ ಬ್ಯಾಳಿ ಸೇರಿಸಿ ಒಂದು ಒಂದು ನಿಮಿಷ ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ಕುದಿಸ್ಬೇಕ್ರಿ, ಜಾಸ್ತಿ ಕುದಿಸ್ಬ್ಯಾಡ್ರಿ. ಸುಮ್ಮನೆ ಎಲ್ಲ ಮಿಕ್ಸ್ ಆಗ್ಲಕ್ಕ ಒಂದು ನಿಮಿಷ ಆದ್ರೆ ಭಾಳ ಐತ್ರಿ, ಸಾಕ್ರಿ ಒಂದು ನಿಮಿಷ. ಹಿಂಗೆ ಕೈ ಆಡಿಸ್ಕೊತ ಇರ್ಬೇಕ್ರಿ. ಹಿಂಗನು ಮಾಡಿ ನೋಡ್ರಿ, ಟೇಸ್ಟ್ ಆಯ್ತದ್ರಿ. ಇದು ರೊಟ್ಟಿಗೆ, ಅನ್ನಕ್ಕ, ಚಪಾತಿಗೆ ಎಲ್ಲ ಬರ್ತದ್ರಿ. ಮುಗೀತು ನೋಡ್ರಿ ಪಲ್ಯ, ಮೆಂತಿ ಪಲ್ಯ ಚಂದ ಐತ್ರಿ, ಎಲ್ಲ ಕಂಪ್ಲೀಟ್ ಐತ್ರಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ. ಎಲ್ಲ ಆಯ್ತು ನೋಡ್ರಿ, ಫುಲ್ ಕಂಪ್ಲೀಟ್ ಐತ್ರಿ ಪಲ್ಯ. ಮೆಂತಿ ಪಲ್ಯ ಮಸ್ತ್ ಆಗ್ಯದ ರೀ. ಟೇಸ್ಟ್ ಎಲ್ಲ ಮಸ್ತ್, ಉಪ್ಪು ಖಾರ ಎಲ್ಲ ಚಂದ ಹಿಡ್ದದ್ರಿ. Thank you.